ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರು ಅದು ಗೊತ್ತಾಗೋಯ್ತು ಈಗ. ಯಾಕೆಂದ್ರೆ ಪೊಲೀಸ್ನವ್ರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ ಅಂತ ನಾನಲ್ಲ, ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷರು ಅವರೇ ಹೇಳ್ಬಿಟ್ಟಿದಾರಲ್ಲ, ನಾವು ಹುಟ್ಟಕ್ ಮುಂಚೆ ನೀವು ಹುಟ್ಟಕ್ ಮುಂಚೆ. ಅಂಡ್ ಯು ಸಿ ಫರ್ದರ್, ಇವತ್ ಮಾಡೋದಲ್ಲ, ಇವಾಗ ವಜಾ ಮಾಡಿರ್ತೀನಿ, ನಿಧಾನಕ್ಕೆ ಇನ್ನೊಂದು ಹಾಕೊಳ್ಳಿ, ಕೊಡಿ ಇಲ್ಲಿ. Don't say all those things. Half an hour ನಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ ಫೈಲ್ನ. You file an affidavit, will see that, get the movement register and say, and if your submission is wrong, I will be dismissing the case with cost. File an affidavit. You want to join the issue? You want to join the issue? I'll I'll get the uh, reference number. ಇವತ್ತಿಂದು bale order ಕೂಡ ಇವತ್ತೇ ಸೈನ್ ಮಾಡ್ತಾ ಇದ್ದೀನಿ, ಅಲೋ ಆಗಿದ್ದನ್ನ. ಫೈಲ್ ಬಂದಿಲ್ಲ, ಅದ್ ಬಂದಿಲ್ಲ, ಇದ್ ಬಂದಿಲ್ಲ ಅಂತ ಇವೆಲ್ಲ ಕತೆ ನಿಲ್ಲಿಸ್ಬಿಡ್ಬೇಕು. Will get the movement register. No mister, will get the movement register, and if you are wrong, I dismiss the case with cost. And if our office people are wrong, I take action. You want that? Don't say all those incorrect things. I know the difficulties. ಮಧ್ಯಾಹ್ನ ಊಟ ಕೂತ್ಕೊಳ್ಳಕ್ ಮುಂಚೆ ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಇವತ್ ಬೆಳಗ್ಗೆ ಆಗಿದ್ದನ್ನ, ಮಧ್ಯಾಹ್ನ ಆಗಿದ್ದನ್ನ ಸಾಯಂಕಾಲ ಎಕ್ಸ್ಟ್ರಾ ಹೊತ್ತು ಕೂತ್ಕೊಂಡಿದ್ದು ಸೈನ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಇವತ್ ಬೆಳಗ್ಗೆ ಬರಕ್ ಮುಂಚೆ ಎರಡು ಬೇಲ್ ಆರ್ಡರ್ ಸ್ಯಾಂಕ್ಷನ್ ಅನ್ನ ಸೈನ್ ಮಾಡಿ ಬಂದೀನಿ, ಕರೆಕ್ಷನ್ ಮಾಡ್ಕೊಟ್ಟಿದ್ದನ್ನ. ಈ ಇವತ್ ಮಾಡೋದ್ ಬೇರೆ ಪ್ರಶ್ನೆ, ನಮ್ಮ ಆಫೀಸ್ನವ್ರ ಮೇಲೆ ದೂರ್ ಬೇಡಿ ನೀವು. ಇದಿರ್ಬೋದು ಹಳೆ ಕಾಲ. ನಾಲ್ಕ್ ನಾಲ್ಕು ಸರ್ತಿ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀನಿ. Why should I grant? I impose the cost. ನಿಮ್ಗೆಲ್ಲ ಇಷ್ಟ ಬಂದಂಗೆ ಹೋಗ್ಬಿಡೋದು, ಯಾವತ್ತ ಬರೋದು, ಬಂದಾಗ ನೋಡೋದು, ಆಮೇಲಿಂದ ಅಲ್ಲಿ ಬಂದಿರಲಿಲ್ಲ ಫೈಲ್ ಅಂತ ಸುಳ್ಳು ಹೇಳೋದು. I get the movement register in this case. ನಾನು ರಶೀದ್ದಕ್ಕೆ ಮಾಡ್ಬೇಕು ಅಂತಿದ್ದೆ, ಸುಮ್ನೆ I don't want to join the issue ಅಂತ ಸುಮ್ನೆ ಅದೇ ಅಷ್ಟೇ. ನಾನು ಇವಾಗ ಮಾಡೋದು ಸೆಕೆಂಡ್ರಿ. ಮತ್ತೆ ಅದೇಳಿ ಇಲ್ಲಿರೋದು ಎಷ್ಟೆಷ್ಟಿದೆ ನೋಡಿ. ಸ್ಟೇಟ್ ಅನ್ನೋ ವರ್ಡನ್ ಸರಿಯಾಗಿ ಬರ್ದಿಲ್ಲ ಅಂತ, ರ್ಯಾಂಕ್ ಆಫ್ the parties ಬರ್ದಿಲ್ಲ ಅಂತ, ಇದೆಲ್ಲ ನಾವ್ ಹೇಳ್ಬೇಕಾ? ಅಲ್ಲಲ್ಲ ವಕೀಲರು ಇವೆಲ್ಲ ಹೇಳ್ಬೇಕಾ? ಇವಾಗ ಮಾಡಕ್ಕಾಗಲ್ಲ, ಹತ್ತು ಅಬ್ಜೆಕ್ಷನ್ ಇದೆ, ಕೊಡೋದಿಲ್ಲ. ನಾಲ್ಕ್ ನಾಲ್ಕು ಸತಿ ಕೊಟ್ಟಾಗಿದೆ ಅದೇ ಕಾರಣಕ್ಕೋಸ್ಕರ. On thirteen three I have adjourned the matter, again on twenty three I have adjourned the matter, again on twenty eight three I have adjourned the matter. Thirteenth ಇಂದ ಇಪ್ಪತ್ತೆಂಟನವರೆಗೂ ಫೈಲೇ ಬಂದಿಲ್ವಾ ಚೇಂಬರ್ಗೆ, ಇದು ಆಫೀಸ್ಗೆ?
All these things are per se false submissions. ಇಷ್ಟ ಇಲ್ಲ ಅಂದ್ರೆ ಬಿಡಿ, ಆರು ವಾರ ಮುಂದಕ್ಕೆ ಹಾಕ್ತೀನಿ, ಪೋಸ್ಟ್ ಆಫ್ಟರ್ ವೆಕೇಶನ್ ಅಂತ. ಜೈಲಲ್ಲಿದ್ದಾನೆ ನಿಮ್ ಕ- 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 ಕಕ್ಷಿಗಾರ, ಆಫೀಸ್ ಅಬ್ಜೆಕ್ಷನ್ ಅಲ್ಲೇ ಒಂದಷ್ಟು ದಿನ ತಳ್ಳೋಣ, ವೆಕೇಶನ್ ಅಲ್ಲಿ ಯಾವ್ದಾರ ಬೆಂಚ್ ಸಿಕ್ಕರೆ ಅಲ್ಲಿ ಮೂವ್ ಮಾಡೋಣ. ನಾ ಅಡ್ಜರ್ನ್ ಮಾಡುವಾಗ ಬರೀತೀನಿ, post after vacation sufficient time has been spent only in the office objections ಅಂತ. ಅಲ್ಲಿ ಹೋಗಿ ಬೈಕೋತೀರ ಅಷ್ಟೇ ತಾನೆ? ಹಾ, ಅಷ್ಟೇ. Two days time is granted to do the needful finally. Relist this matter on thirteen four. ಬೇಡ ರೀ, ಅಲ್ಲಿ ಜೈಲಲ್ಲಿ ರೀ ಸಂತೋಷವಾಗಿರ್ತೀರಾ, ಹೊರಗಡೆ ಬಂದ್ರೆ ಹೊಡೆದಾಕ್ ಬಿಡ್ತಾರೆ ಅಂದ್ರೆ, ಇಲ್ಲ ಸರ್, ನಾವು I want to enjoy the independence ಅಂತ. ನೋಡಿ ಸಿ, ಎರಡ್ ಸಾವಿರದ ಹದಿನೈದು ಹದಿನಾರು ಇರ್ಬೇಕು, somewhere around that time, sixteen. ಇವಾಗ್ಲೇನೆ ಹಾಕೊಂಡು ಮೆರವಣಿಗೆ ಮಾಡ್ತಾರಲ್ಲ ಹಾರ, ಆಪಲ್ ಹಾರ, ಹಂಗೆ ಅವನು ಮೆರವಣಿಗೆ ಮಾಡ್ಕೊಂಡು ಎಲ್ಲಿಂದ ಧಾರವಾಡ ಜೈಲಿಂದ ಕಲಬುರ್ಗಿ ಇದು ಹುಬ್ಳಿವರೆಗೂ ಓಪನ್ ಜೀಪ್ ಮೆರವಣಿಗೆ, as if he's fought the Kargil war and then triumphed from there ಅಂತ. Only two days sir, forty two stab injuries on the body at eleven A M in the most busy area of Hubli called Kamripete. Forty-eight stab injuries. Nobody went to his rescue. Lawyer ಓಡಾಡ್ಕೋತ ಬಂದ್ರು, ಇನ್ನೇನಪ್ಪ ಬಂದ್ರು ಇವ್ರು ಅಂತ ನೋಡಿದೆ ನಾನು. ಸಾರ್, ನೀವ್ ಹೇಳಿದ್ದೆ ಕರೆಕ್ಟ್ ಆಗೋಯ್ತು ಸರ್, ಇವತ್ತು ಹೊಡೆದಾಕ್ಬಿಟ್ರು ನಮ್ಮ. I told him, your client is safe in judicial custody, let him not come out ಅಂತ. ಸಮ್ ಟೈಮ್ಸ್ ಆಗತ್ತೆ, ಇವನ್ಗೂ ಪಾಪ ಗ್ರಾಚಾರ, ಸುಮ್ಮನೆ ಜೈಲಲ್ಲಿ ಇದ್ದಿದ್ರೆ ಬದುಕವನು Appu, Ravi Varma alias Appu. Hmm now you see, let the eye witnesses be examined, you can renew it later. ಬರ್ಕೊಳ್ಳಿ ಹಾರ್ಡ್. ಇಂಥವ್ರಿಗೆಲ್ಲ ಯಾರು ಸಪೋರ್ಟ್ ಮಾಡೋದಿಲ್ಲ ರೀ. ನೋಡೋಣ, ಗ್ರೂಪ್ ಕ್ಲಾಶ್ ಎಲ್ಲ ಗ್ರೂಪ್ ಕ್ಲಾಶ್. ಮೂವತ್ ಸಾವಿರ ಟೂ ಗೋಲ್ಡ್ ಬ್ಯಾಂಗಲ್ಸ್. ಏನ್ ಕೆಲಸ ಮಾಡ್ತಿರ್ತಾವು ಮತ್ತೆ ಹೆಂಗೆ ಇದಕ್ಕೆ ಎಕ್ಸ್ಪ್ಲನೇಷನ್? ಏನ್ ಮಾಡಿದ್ರು? ಎ ಒನ್ ಅವ್ರ ಮೋಟಿವ್, ಮೋಟಿವ್ ಅಲ್ಲ, ಎ ಒನ್ ಅವ್ರು ಮೋಟಿವೇಟ್ ಮಾಡಿ ಅಂತ. ಹಲ್ಕ ಕೆಲ್ಸಕ್ಕೆ ಮೋಟಿವೇಶನ್ ಅಂತ ಕರೆಯಲ್ಲ, ಇನ್ಸ್ಟಿಗೇಷನ್ ಅಂತಾರೆ ವಕೀಲ್ರೆ. ಮೋಟಿವೇಶನ್ ಅಂತಂದ್ರೆ ಒಳ್ಳೆ ಕೆಲಸ ಮಾಡಕ್ಕೆ ಹುರಿದುಂಬಿಸೋದು ಅಂತ, ಕುಕೃತ್ಯ ಮಾಡಕ್ಕಾದ್ರೆ ಪ್ರಚೋದಿಸೋದು ಅಂತ. ಗೊತ್ತಾಯ್ತಲ್ಲ? ಯಾರನ್ನ ತಲೆ ಒಡಿ, ಇನ್ಯಾರ್ದೋ ಕದಿ, ಇದಕ್ಕೆಲ್ಲಾನು ಹುರಿದುಂಬಿಸೋದಕ್ಕಾಗಲ್ಲ.
ಹುಡುಗರು ಓದೋದಿಲ್ಲಪ್ಪ, ಚಾಕ್ಲೇಟ್ ಕೊಡ್ತೀನಿ, ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿ ಮಾಡೋದಕ್ಕೆ ಮೋಟಿವೇಟ್. ಪಕ್ಕದ ಮನೆಗೆ ಹೋಗಿ ಕದ್ಕೊಂಬರೋ ಅನ್ನೋದು ಇನ್ಸ್ಟಿಗೇಷನ್. ಮತ್ ಮೋಟಿವೇಟ್ ಎಲ್ಲ ಆಯ್ತು. ಹಾ, ಎಷ್ಟು ವಯಸ್ಸು ನಿಮ್ಗೆ? ಎಷ್ಟು ವಯಸ್ಸು ನಿಮ್ ಕ್ಲೈಂಟ್ಗೆ? ಇಪ್ಪತ್ತೊಂಬತ್ತು ವರ್ಷ. ಏನೋ ಕೆಲಸ ಸಿಗ್ದಲ್ನೆ ಸೆಕ್ಯೂರಿಟಿ ಗಾರ್ಡ್. ಮೂವತ್ತು ವರ್ಷ ಇರ್ಲಿ ಬಿಡಿ, ಏನೋ ಕೆಲಸ ಸಿಗ್ದಲ್ನೆ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಸಿಕ್ಕಿದೆ. ಸೆಕ್ಯೂರಿಟಿ ಅಂದ್ರೆ ಹೆಂಗಿರ್ಬೇಕು? ಪ್ರಾಮಾಣಿಕವಾಗಿರ್ಬೇಕು. ನೋಡ್ರೆ ಇವನೇ ಕದ್ಬಿಟ್ಟಿದಾನೆ, ಬೇಲಿಯ ದ್ವಲ ಮೈದ್ರೆ ಅಂತ ಗಾದೆ ಏನ್ ಮಾಡ್ಬೇಕು? ಹಾ, ಎಲ್ಲಿ ಅವನು? ನೇಪಾಳ. ತಿನ್ನಕ್ ಗತಿ ಇಲ್ಲ ಅಂತ ಇಲ್ಲಿ ಗೋರ್ಖಾ ಕೆಲಸ ಮಾಡಕ್ ಬಂದು ಕದೀತೀರಾ? Nothing doing. ಕೊಟ್ರೆ ವಾಪಸ್ ಬರೋದಿಲ್ಲ ಅವನು. ಟ್ರಯಲ್ ಮುಗಿಲಿ ಬಿಡಿ. No sorry. This fellow has come all the way from Nepal only for the purpose of security work. ಅಯ್ಯೋ ಪಾಪ ಅಂತ ಗೂರ್ಖನ್ ಕೆಲ್ಸಕ್ಕೆ ಇಟ್ಕೊಂಡ್ರೆ ಮನೆ ಹೊಡಿತೀರಿ. ಬರ್ಕೊಳ್ಳಿ. ನೀವೇನ್ ಹಾಕಿರ್ಲಿಲ್ವೋ ನನ್ಗೇನ್ ಗೊತ್ತಾಗ್ಬಿಡುತ್ತೆ ಅನ್ಕೊಂಡ್ರೋ ಅದು ಗೊತ್ತಾಗೋಯ್ತು ಈಗ. ಖುಷಿ ಬರುತ್ತಿವೆಲ್ಲ ಗೊತ್ತಾಯ್ತಲ್ಲ. ಯಾಕೆ ಗೊತ್ತಾ? ನಾನೇನ್ ಪ್ರಶ್ನೆ ಕೇಳ್ತೀನಿ ನಿಮಗ್ ಗೊತ್ತಿರುತ್ತೆ, ಅದನ್ನ ಎಷ್ಟು ಸಾಹೇಬ್ರಿಂದ ಮುಚ್ಚಿಡೋಣ ಅಂತ ನಿಮಗ್ ಗೊತ್ತಿರುತ್ತೆ. ನಾನು ಅದನ್ನೇ ಕೇಳ್ತೀನಿ, ನಿಮ್ಗೆ ಅದೇ ಖುಷಿ ಆಗುತ್ತೆ. ಒಳಗಡೆ ಅನ್ಸುತ್ತೆ, ಥೋ ಇದೊಂದಕ್ಕೆ ಕೇಳಬಾರ್ದು ಅಂತ ಅದೇ ಕೇಳಿದ್ರಲ್ಲ ಇವನು ಅಂತ ಅನ್ಸುತ್ತೆ. ಖುಷಿ. That means to say you have understood me, I have understood your line of arguments. That's the fine fineness of it. ನಾನೊಬ್ನೇ ಅಂತಾನೆ ಅಲ್ಲ, ನನ್ಗೆ ಹೆಂಗ್ ಅನ್ಸುತ್ತೆ ಇದಕ್ಕೆ ಅಂದ್ರೆ, ಒಬ್ಬ ವ್ಯಕ್ತಿ ಈ ಪ್ರಕರಣಕ್ಕೆ ಸಂಬಂಧ ಇಲ್ದಲ್ನೆ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯ್ತಲ್ಲ, ಹೊರಗಡೆ ನಿಂತು ನೋಡಿದಾಗ ಏನೇನ್ ಪ್ರಶ್ನೆ ಕೇಳ್ಬೋದು ಆ ಪ್ರಶ್ನೆ ನಿಮ್ಗೆ ಕೇಳಿದೀನಿ ಅಷ್ಟೇ. I am not connected with this case in any manner except that it has come to my court for considering the bail request. ಅಷ್ಟು ಇಂಜುರಿ ಆಗ್ಬೇಕಾದ್ರೆ ಆಕ್ಸಿಪಿಟಲ್ ರೀಜನ್ ನಲ್ಲಿ ಚುಪ್ಪಾಚೂರ್ ಆಗೋಗಿದೆ, ಬ್ರೈನ್ ಟೋರ್ನ್ ಇಂಟು ಪೀಸಸ್. ತಲೆ ಒಡೆದಾದ್ಮೇಲೆ ಆ ಲಾಂಗ್ ಇಂದ ಚೆಚ್ಬಿಟ್ಟಿದ್ದಾರೆ ಅವ್ರು. ದಡಿದಿ ಇದು ಗೊತ್ತಾಯ್ತಲ್ಲ, ಸುತ್ತಿಗೆಯಿಂದ ತಲೆಗೆ ಹೊಡೆದದ್ದನ್ನು, ಲಾಂಗೆಯ ಕೈಗೆ ಹೊಡೆದನ್ನು, ಗಾಬರಿಯಲ್ಲಿ ತೋಟದ ಕಡೆ ಓಡಿ ಹೋದನು. ಕಾರು ಚೋಳಂಬಳ್ಳಿ ಕಡೆ ಹೊರಟು ಹೋಯ್ತು. ತಕ್ಷಣ ನನ್ನ ನಿಂಗ ನಿಂಗರಾಜಂಗೆ, ಯಾಕೆ ಅಂದ್ರೆ this fellow had the murder trial, ಇವನು ಸತ್ತೋದವನು, he was an accused in the murder trial and a day earlier he had attended the court.
ಈ ಗೃಹ ಪ್ರವೇಶಕ್ಕೆ ಹೋಗೋ ದಿವಸನೇನೆ ಕೋರ್ಟ್ ಕೇಸ್ ಇತ್ತು, ಅದು ಅಟೆಂಡ್ ಮಾಡ್ಕೊಂಡು ಆಮೇಲಿಂದ ಅವನು ಗೃಹ ಪ್ರವೇಶಕ್ಕೆ ಹೋಗಿ ವಾಪಸ್ ಬಂದಿದ್ದಾನೆ. ವಾಪಸ್ ಬಂದು ಟ್ರೈನಲ್ಲಿ ಇಳಿದಿದ್ದಾರೆ. ಇಳಿದಾದ್ಮೇಲೆ ಈ ಕಂಪ್ಲೇನೆಂಟು ಮತ್ತು ಇವನು ಆ ಮೋಟಾರ್ ಬೈಕಲ್ಲಿ ಹೋಗಿದ್ದಾರೆ. ಇನ್ ಮಿಕ್ಕಿದ್ ಮೂರ್ ಜನ ಇನ್ನೊಂದು ಮೋಟಾರ್ ಬೈಕಲ್ಲಿ ಹೊಟ್ಟೋಗಿದ್ದಾರೆ. That is the complainant motor bike ಅಲ್ಲಿ ಅವನ ಅಣ್ಣ ಮತ್ತೆ ಇನ್ನೊಬ್ಬ ಹೊಟ್ಟೋಗಿದ್ದಾರೆ. ಇವರು ಇಲ್ಲಿಗೆ ಬರುವಾಗ ಅವ್ರು ಫಾಲೋ ಮಾಡಿದ್ದಾರೆ. The complainant party in that case has followed these people. ಅದೆಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನೋಡೋಣ. ಎಸ್, ಅದೆಲ್ಲ ಆಯ್ತಲ್ಲ ಬಿಡಿಪ್ಪ. We are not here to make any further comments on. Hmm ಅವನ್ ಅವೆಲ್ಲ ಹೇಳ್ತಾನಲ್ಲ, ಇವಾಗ ನಾವ್ ಹೇಳಕ್ಕಿದ್ಯಾ ಅದನ್ನ? ಒಳ್ಳೆ ಚೆನ್ನಾಗ್ ಆಯ್ತಲ್ಲ. ಸಿ, ಪಾಯಿಂಟ್ is, ಅವನು ಮೂರ್ ಜನನ ಇವ್ರ ಮೇಲೆ ಹೇಳ್ತಾನೋ, ಇನ್ ಆರ್ ಜನದ ಮೇಲೆ ಹೇಳ್ತಾನೋ, ಕೆಲವ್ರಿಗೆ ಹಾಸ್ಟೈಲ್ ಆಗ್ತಾನೋ, ಕೆಲವ್ರಿಗೆ ಮಾತ್ರ ಹೇಳ್ತಾನೋ, ಪೂರ್ತಿ ಎಲ್ಲಾರ ಮೇಲೂ ಹಾಸ್ಟೈಲ್ ಆಗ್ತಾನೋ, ಅಥವಾ ಪೂರ್ತಿ ಎಲ್ರ ಮೇಲೂ ಹೇಳ್ತಾನೋ, it's all left to the trial court, not for me. Further statement ನೀವು ಹೇಳ್ತೀರಾ ಅಂತಲೇ ಒನ್ ಸಿಕ್ಸ್ಟಿ ಟೂ ಓದಿ ಅಂತ ಹೇಳಿದ್ದು. ಒನ್ ಅದಿರ್ಲಿ, ಅದನ್ನ ಒಂದ್ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಒನ್ ಸಿಕ್ಸ್ಟಿ ಟೂ ಓದಿ. Any further statement could only be under section one sixty one, is it not? Complaint one fifty four ಅಲ್ಲಿ it can be read into as a corroboration, there is no worry, it's a substantial piece which can be marked, right? So far as further statement is concerned, it could be only under one sixty one of the C R P C. What is the value of one sixty one statement is told in one sixty two. Kindly read section one sixty two. ಒಂದೇ ನಿಧಾನಕ್ಕೆ ಹೋಗೋಣ. Statement to the police not to be signed. ಅದರ ಅರ್ಥ ಏನು ಅಂದ್ರೆ, ಪೊಲೀಸ್ನವ್ರ ಮುಂದೆ ಹೇಳಿದ್ದು ಯಾವುದು ಕೂಡ ನನ್ನನ್ನ ಬದ್ಧಪಡಿಸ್ಕೊಳ್ಳೋದಲ್ಲ. ಯಾಕೆಂದ್ರೆ ಪೊಲೀಸ್ನವ್ರು ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತ ಬರ್ಕೋತಾರೆ. ಅವ್ರ ಮುಂದೆ ಹೇಳಿದ್ ಯಾವ್ದು ಲೆಕ್ಕಕ್ಕಿಲ್ಲ ಅಂತ ನಾನೆಲ್ಲ ಸಿ ಆರ್ ಪಿ ಸಿ ಬರ್ದಿದ್ ಬ್ರಿಟಿಷರು ಅವರೇ ಹೇಳ್ಬಿಟ್ಟಿದಾರಲ್ಲ. ನಾವು ಹುಟ್ಟಕ್ ಮುಂಚೆ, ನೀವು ಹುಟ್ಟಕ್ ಮುಂಚೆ. ಅಂಡ್ ಯು ಸಿ ಫರ್ದರ್, ಒಂದ್ ನಿಮಿಷ, ಸ್ಟಾರ್ಟ್ ಆಗಿರೋದೇನಂತ, ನೋ ಸ್ಟೇಟ್ಮೆಂಟ್ ಅಂದ್ರೆ ಯಾವುದೇ ಆತರ ಸ್ಟೇಟ್ಮೆಂಟ್ ಅನ್ನ ಸಾಕ್ಷಿಯಾಗಿ ಉಪಯೋಗಿಸಲ್ಕೊಡಲು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಏನು ಸುಮ್ನೆ ಪೇಜ್ ತುಂಬ್ಸಕ್ ಇಟ್ಕೋತಾರ ಅಂತ ನೆಕ್ಸ್ಟ್ ಪ್ರಶ್ನೆ.
ಗೊತ್ತಾಯ್ತಲ್ಲ? ಮತ್ ಯಾಕೆ ಅದನ್ನ ಬೇಕು? Why such a statement is required ಅಂದ್ರೆ, when you want to impeach the credibility of a particular person, ಇವನು ಗೋಸುಂಬೆ ತರ ಬಣ್ಣ ಬದಲಾಯಿಸ್ಬೋದಾ? Like a chameleon, can he keep on changing his statement ಅನ್ನೋ ಪ್ರಶ್ನೆ ಬರುತ್ತೆ. ಆಗ ಎರಡು ಉದ್ದೇಶದಿಂದ ಒಂದು ಸ್ಟೇಟ್ಮೆಂಟ್ ನ ಬರ್ಕೊಳ್ಬೇಕು. ಅಲ್ಲಿ ಒಂಚೂರು ಒನ್ ಸಿಕ್ಸ್ಟಿ ಒನ್ ಓದ್ಬಿಡಿ, ಅಲ್ಲೊಂದು ಬಹಳ ಇಂಪಾರ್ಟೆಂಟ್ ಇದೆ. ಒಂದ್ ನಿಮಿಷ, ಅಲ್ಲೇ ಬೇಕಾಗಿರೋದು. Such person shall be truly, ಹೌದಾ ಇಲ್ವಾ? ನತ್ತೇನ್ ಪುಸ್ತಕ ಇಲ್ಲ, ಎಲ್ಲ ನಿಮ್ಮ ಹತ್ರ ಇದೆ, ಹೌದಾ? ಸೊ ಏನಾಯ್ತು? ಒಬ್ಬ ತನಿಖಾಧಿಕಾರಿ ಯಾವ್ದಾದರೂ ಪ್ರಕರಣವನ್ನ ನಡೆಸ್ತಿದ್ದಂತ ಪಕ್ಷದಲ್ಲಿ ತನಿಖೆಗೆ ಬೇಕಾಗುವಂತಹ ಯಾವುದೇ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು. ಹಾಗೆ ವಿಚಾರಣೆಗೆ ಒಳಪಡಿಸಿದಂತಹ ವ್ಯಕ್ತಿ ಆ ಪ್ರಕರಣದ ಬಗ್ಗೆ ತನಗೆ ಗೊತ್ತಿರುವ ವಿಚಾರವನ್ನು ಸತ್ಯವನ್ನ ನುಡಿಯಬೇಕು ಅಂತ ಇದೆ, ರೈಟ್? ಟ್ರೂಲಿ ಅಂತ ಅದು ಅಲ್ಲಿಗೆ ಬಂತು. ಮುಂದಕ್ಕೆ ಏನ್ ಮಾಡ್ತಾರೆ? ಪ್ರೊವೈಸೋ ಪ್ರೊವೈಸೋ ಸಂದು ಯಾಕೆ ಮಾಡ್ಕೋತಾ ಇಲ್ಲ ಆಡಿಯೋ ವಿಡಿಯೋ? ಮಾಡ್ಕೊಂಡು ಅವ್ನ್ ಸ್ಟೇಟ್ಮೆಂಟ್ ಹಾಕಿದ್ದಿದ್ರೆ ಅವ್ನ್ ಹೇಳದ್ನೋ ಬಿಟ್ನೋ ಏನಾಗುತ್ತೆ ಉಮೇಶ್ ಅವ್ರೆ? ನಾನೇನೋ ಹೇಳಿದ್ದೀನಿ, ಒಂದ್ ಸಿಂಪಲ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಹಿಂಗ್ ಹೋಗ್ತೀವಿ ಕೋರ್ಟಿಂದ, ಗೋಪಾಲ್ ಗೌಡ ಸರ್ಕಲ್ ಅಲ್ಲಿ ಒಂದು ಸಿಗ್ನಲ್ ಇದೆ, ತುಂಬಾ ಜನ ನಿಂತಿರ್ತಾರೆ, ಕುತೂಹಲ, ನಾವು ಹೋಗಿ ಗಿಣಕ್ತೀವಿ. ನೋಡಿದ್ರೆ ನಾನ್ ಬಿದ್ಬಿಟ್ಟಿರ್ತೀನಿ ಅನ್ಕೊಳ್ಳೋಣ, ನೀವು ಅಂದ್ರೆ ಬೇಜಾರ್ ಮಾಡ್ಕೊತೀರಿ, ಅದಕ್ಕೆ ನಾನು ನಾನ್ ಫುಟ್ಪಾತ್ ಮೇಲೆ ಬಿದ್ಬಿಟ್ಟಿದ್ದೀನಿ ಅಂತ ಅನ್ಕೊಳ್ಳೋಣ. ಅರೆ ಸಾಹೇಬ್ರು ಯಾಕೆ ಬಿದ್ದಿದ್ದಾರೆ ಇಲ್ಲಿ ಅಂತ ನೀವು ಹೋಗಿ ನೋಡ್ತೀರಿ. ನೋಡಿದ್ರೆ ಇಲ್ಲೆಲ್ಲ ರಕ್ತ ಆಗ್ಬಿಟ್ಟಿದೆ, ಇಲ್ಲೊಂದ್ ಚಾಕು ಹಿಂಗ್ ಸಿಕ್ಕೊಂಡ್ಬಿಟ್ಟಿದೆ, ಅಯ್ಯಯ್ಯೋ ಪಾಪ ಬೆಳಗ್ಗೆ ತಾನೇ ನಂಗೆ ಆರ್ಡರ್ ಕೊಟ್ರು ಹಿಂಗಾಗೋಯ್ತಲ್ಲ ಅಂತೇಳಿ ತಕ್ಷಣ ಫೋನ್ ಎಲ್ಲಾರ್ಗು ಬರ ಹೇಳ್ತೀರಿ, ಫೋಟೋ ಕರ್ಸ್ತೀರಿ, ಪೊಲೀಸನ್ ಕರೆಸ್ತೀರಿ, ಏನಾಯ್ತು ಅಂತ ಕೇಳ್ತಾರೆ. ಸರ್ ಹಿಂಗ್ ಬಂದೆ, ಹಿಂಗ್ ಹೋಗೋಣ ಅಂತ ಈ ಕಡೆ ಸಿಟಿ ಸಿವಿಲ್ ಕೋರ್ಟ್ ಟರ್ನ್ ಮಾಡ್ತಾ ಇದ್ದೆ, ಜನ ಎಲ್ಲ ನಿಂತಿದ್ರು, ನಿಲ್ಸ್ ನೋಡ್ದೆ, ಹಿಂಗಿತ್ತು, ಇವ್ರು ನನ್ಗೆ ಯಾರು ಅಂತ ಗೊತ್ತು, ಹಿಂಗ್ ಆಗೋಗ್ಬಿಟ್ಟಿದೆ, ಇನ್ನೂ ಜೀವ ಇದೆ, ತಕ್ಷಣ ಏನಾರು ಆಂಬುಲೆನ್ಸ್ ಗಿಂಬುಲೆನ್ಸ್ ಕರ್ಸಿ ಶಿಫ್ಟ್ ಮಾಡಿ. This is all you say. ಸತ್ತೋರು ಸಾಹೇಬ್ರು, ಪೊಲೀಸ್ನವ್ರು ಸಿಕ್ಕಾಪಟ್ಟೆ ರೆಡಿ ಆಗ್ಬಿಡ್ತಾರೆ, ಹೈಕೋರ್ಟ್ ಡೆಡ್ ಸತ್ತೋಗ್ಬಿಟ್ಟಿದ್ದಾರೆ, ಅವ್ರು ಮರ್ಡರ್ ಆಗ್ಬಿಟ್ಟಿದೆ, ಡೇ ಲೈಟ್ ಮರ್ಡ್ರು, ಅರ್ಧ ಗಂಟೆಗೆ ಒಂದ್ಸತಿ ಟಿವಿಲಿ ಬರ್ತಾ ಇದೆ, ಎಲೆಕ್ಷನ್ ಬೇರೆ ಇದೆ, ಪೊಲೀಸ್ನವ್ರು ಟೆನ್ಷನ್. ಉಮೇಶ್ ಹೆಸರಿನಲ್ಲಿ ಒಂದು ಫರ್ದರ್ ಸ್ಟೇಟ್ಮೆಂಟ್ ಬರ್ಕೊಂಡ್ಬಿಡೋದು, ನಾನು ಇಂಥ ದಿವಸ ಇಂಥ ನ್ಯಾಯಾಲಯದಲ್ಲಿ ಇಂಥ ಬೇಲ್ ಆರ್ಡರ್ನ ಆರ್ಗ್ಯೂ ಮಾಡಿ ಎಲ್ಲ ಮಾಡಿ ಹೋಗಿ ಮನೆಗೆ ಹೋಗುವಾಗ, ಮಧ್ಯಾಹ್ನ ಹೋಗುವಾಗ, ಸಾಯಂಕಾಲ ಹೋಗುವಾಗ ಏನೋ ಒಂದು ಡೇಟ್ ಹಾಕೊಂಡ್ಬಿಡೋ ಟೈಮು. ಅದೆಲ್ಲ ನೀವೇನು ಹೇಳಿಲ್ಲ, ಇವರೇ ಬಂದು ಇಲ್ಲೆಲ್ಲ ಕಲೆಕ್ಟ್ ಮಾಡ್ಬಿಟ್ಟಿದ್ದಾರೆ.
ಇಳಿದು ನೋಡಲಾಗಿ ಯಾರಿಗೋ ಒಬ್ಬರಿಗೆ ಬೇಲ್ ಕೊಟ್ಟಿರದ ವ್ಯಕ್ತಿಗಳು ಅವರ ಮೇಲೆ ದ್ವೇಷವನ್ನು ಸಾಧಿಸುತ್ತಾ ಚಾಕುವನ್ನು ರೆಡಿಯಾಗಿ ಹಿಡಿದುಕೊಂಡು ಬಂದು ಅವರು ಮನೆಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದು, ತಕ್ಷಣವೇ ಅಲ್ಲಿ ಸಿಗ್ನಲ್ ನಿಂತಿದ್ದಾಗ ಸಾಹೇಬರು ಕೆಮ್ಮು ಬಂದು ಕಫ ಉಗುಳಲು ಹೊರಗೆ ಹೋದಾಗ ಸಮಯ ಸಾಧಿಸಿ ಎದೆಗೆ ಚುಚ್ಚಿ, ನೀವೆಲ್ಲ ಹೇಳಿದ್ದೀರಾ? ಅವ್ನು ಬರ್ಕೊಂಡಿರ್ತಾನೆ. ಏನ್ ಮಾಡ್ತೀರಾ ಈಗ? ಏನ್ ಮಾಡ್ತೀರಾ ಹೇಳಿ? ಅವ್ನು ಬರ್ಕೊಂಡಿರ್ತಾನೆ ಆತರ. ಯಾಕಂದ್ರೆ ಸೈನ್ ಹಾಕ್ಬೇಕಾಗಿಲ್ಲ, ಆಡಿಯೋ ವಿಡಿಯೋ ಇಲ್ಲ, ನಾ ಬರ್ಕೊಂಡಿದ್ದೆ ಲಾಭ. I am telling you with a based on a case law. ಇದೆಲ್ಲ ನನ್ನ ಸ್ವಂತದ್ದಲ್ಲ, based on a case law. Honourable Supreme Court ಅವ್ರು ಕೇಳ್ತಾರೆ, who is turning hostile to whom ಅಂತ. ಹೇಳಿದ ಅರ್ಥ ಆಯ್ತಲ್ಲ? ಬರೆಯೋಣ, ಯಾವ್ದಾದ್ರು ಒಂದು ಒಳ್ಳೆ ಕೇಸ್ ಬಂದ್ರೆ ಕೂತ್ಕೊಂಡು ಬರ್ದ್ ಕೊಡೋಣ ಅದನ್ನ, ಹಿಂಗಲ್ಲ ಹಿಂಗೆ ಅಂತ. I am just giving an example, right? So these are all things that you are never said. You only said, ಅಯ್ಯೋ ಪಾಪ ಹಿಂಗ್ ಆಗೋಗ್ಬಿಟ್ಟಿದೆ, put the criminal law into motion, set the criminal law into motion. So ನಿಮ್ಮ ಹೆಸರಿನಲ್ಲಿ ಒಂದ್ ಫರ್ದರ್ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡ್ಬಿಡೋದು, ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು, ಇಲ್ದರೆ ಅವನ್ಗೆ ಅಲ್ಲಿ ಊಟ ಹೊಡಿತಾರಲ್ಲಿ ಹೋಮ್ ಡಿಪಾರ್ಟ್ಮೆಂಟ್, ಏನೋ ಒಂದ್ ಬರ್ದಾಕ್ರಿ ನೋಡೋಣ. ಅವನೇನ್ ಮಾಡ್ಬೇಕು? ರಿಯಲ್ ಕಲ್ಪ್ರಿಟ್ ಬಿಟ್ಬಿಡೋದು, ಯಾರೋ ನಾಲ್ಕು ಜನ ರೆಡಿ ಮಾಡಿರೋರ್ನ ಹಾಕೊಳ್ಳೋದು, ಅವ್ರಿಗೆ ಲಟ್ಟೆ ತಗೊಂಡು ಹೊಡಿಯೋದು, ಅವ್ನು ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಡ್ತಾನೆ, ಇವರೇ ಅವೆನ್ಯೂ ರೋಡಿಂದ ಎರಡು ಚಾಕು ತಗೊಂಬಂದ್ ಇಡೋದು, ಅವ್ನಿಗೇನೋ ಒಂದ್ ಹೇಳೋದು, ಒಂದ್ ದ್ವೇಷ ಅಂತ ತೋರ್ಸೋದು, ಇನ್ನೊಂದ್ ನಾಲ್ಕು ಜನ ಇದೇ ತರ ಬರ್ಕೊಳ್ಳೋದು, ನಮ್ ಸ್ಟೆನೋಗ್ರಾಫರ್ನ, ನಮ್ಮ ಕೋರ್ಟ್ ಆಫೀಸರ್ನ, ಪ್ಯೂನ್ನ, ಲಾ ಕ್ಲರ್ಕ್ನ ಎಲ್ಲರನ್ನೂ ವಿಟ್ನೆಸ್ ಆಗಿ ಸೈಟ್ ಮಾಡೋದು, ಹೆಂಡತಿ ಮಕ್ಕಳನ್ನ ಸೈಟ್ ಮಾಡೋದು, ಪಿ ಎಂ ರಿಪೋರ್ಟ್ ಆಗೋಯ್ತಲ್ಲ ಒಂದ್ ಚಾರ್ಜ್ ಶೀಟು, ಒಂದ್ ಎಫ್ ಎಸ್ ಎಲ್ ಹಿಂಗ್ ಇಡಿಸ್ಬಿಟ್ಟಿರೋದು, ಬೆಳ್ಳಿನ ಗುರುತು ಎಲ್ಲ ಸಿಕ್ಬಿಡ್ತಲ್ಲ, ಸಾಕಲ್ಲ ತ್ರೀ not ಟುಗ್ ಹಾಕಕ್ಕೆ? Is it so difficult? Then what is the value to be attached? ಅಂತ ಸಂದರ್ಭಕ್ಕೆ ಬಂದಾಗ ಅದನ್ನ ಸಾಕ್ಷಿಯಾಗಿ ನೋಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಒನ್ ಸಿಕ್ಸ್ಟಿ ಟೂ ಓದಿ, ನೋ ಸ್ಟೇಟ್ಮೆಂಟ್. ಇವಾಗ ವಾಲಂಟ್ರಿ ಸ್ಟೇಟ್ಮೆಂಟ್ ಇರುತ್ತಲ್ಲ, ವಾಲಂಟ್ರಿ ಸ್ಟೇಟ್ಮೆಂಟ್ ಸೈನ್ ಹಾಕ್ಸ್ಕೊಂಡ್ಬಿಡ್ತಾರೆ ಅವ್ರು. ಅದ್ ಹೆಂಗ್ ಮಾಡ್ಬಿಟ್ಟಿರ್ತಾರೆ ಅಂದ್ರೆ ಈ ತರದೊಂದು ಪೇಜು, ಏ ಬಾರೋ ಇಲ್ಲಿ ಸೀನಾ, ಹ್ಮ್ ಒತ್ತ ಇಲ್ಲಿ, ಹ್ಮ್ ಒತ್ತದ, ಮೇಲ್ಗಡೆ ಒಂಚೂರು ಬರ್ದಿರ್ತಾನೆ, ಇದು ಆರೋಪಿಯ ಸ್ವಖುಷಿ ಹೇಳಿಕೆ ಮಾಡಿಕೊಳ್ಳಲು ಅಂತ. ರೆಕಾರ್ಡ್ ತರ್ಸಿದ್ರೆ ಅದು ಹಂಗೆ ಇರುತ್ತಲ್ಲಿ ಖಾಲಿ. I got it summoned one file. So there president award winner I O ಅದ್ರದ್ದು.
ಆಯ್ತಲ್ಲ? ಇದ್ರಲ್ಲಿ ಏನ್ ಬೇಕೋ ಬರ್ಕೋಬೋದಲ್ಲ ನೀವು. ಹಾ, ಮುಂದೆ it should not be signed. Contradict ಅಷ್ಟೇ. ಅಂದ್ರೆ previous statement under one forty five will continue at two thirty. Let us see. ಹ್ಮ್ ಆ ಏನ್ ಅಫೆನ್ಸ್ ಏನಮ್ಮ? On behalf of Krishnegowda time paid. Learned H G P to file objection seventeen four.